Welcome to RR Malnad. RR ಮಲ್ನಾಡ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಮ್ಮ ರೆಸಿಪಿ Chicken Sambar. ಮಲೆನಾಡಲ್ಲಿ ಯಾವ ರೀತಿ Chicken Sambar ಮಾಡ್ತೀವಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನಿವತ್ತು ಕಾಂಬಿನೇಷನ್ ಆಗಿ ಕೊಟ್ಟೆ ಕಡುಬುಗೆ ಕೋಳಿ ಸಾರನ್ನ ಮಾಡ್ತಾ ಇದ್ದೀನಿ. ಮಲೆನಾಡಲ್ಲಿ the famous ತಿಂಡಿ ಅಂತ ಅಂದರೆ ಅದು ಕೊಟ್ಟೆ ಕಡುಬು. ಆ ನಂತರ ಕೈಯಲ್ಲಿ ತಟ್ಟಿ ಮಾಡ್ತಕ್ಕಂತಹ ರೊಟ್ಟಿ. ಸೊ ಈ ರೊಟ್ಟಿ ಮತ್ತು ಕೊಟ್ಟೆ ಕಡುಬು ತುಂಬ ಫೇಮಸ್ ತಿಂಡಿ. ಅದಕ್ಕೆ ಕೋಳಿ ಸಾರನ್ನ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಕುಕ್ಕರ್ನಲ್ಲಿ ಮಾಡ್ತಾ ಇದ್ದೀನಿ ಇವತ್ತು. ನಾನೊಂದು ಕುಕ್ಕರ್ಗೆ 2 ಸೌಟಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ನೀವು ಕೊಬ್ಬರಿ ಎಣ್ಣೆ, ಸನ್ಪ್ಯೂರು, ಸನ್ಫ್ಲವರ್ ಯಾವುದಾದ್ರೂ ಹಾಕೋಬೋದು. ನಾನು ಸನ್ಪ್ಯೂರ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸ್ಲೈಸ್ ಮಾಡಿ ಕಟ್ ಮಾಡಿಕೊಂಡು ಈ ರೀತಿ ಫಸ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ತೊಳೆದು ಎತ್ತಿಟ್ಕೊಂಡಿರುವಂತಹ ಚಿಕನ್ನ ಈಗ ಇದಕ್ಕೆ ಹಾಕಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಗೆ 1.5 ಟೇಬಲ್ ಸ್ಪೂನ್ನಷ್ಟು ಕಲ್ಲಪ್ಪನ್ನು ಆ್ಯಡ್ ಮಾಡಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ವಿಷಲು ಮತ್ತು ರಬ್ಬರ್ ಹಾಕೋದು ಬೇಡ. ಮೀಡಿಯಮ್ ಫ್ಲೇಮಲ್ಲಿ ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೀರು ಬೆರೆಸಬಾರ್ದು, ಹಾಗೆಯೇ ಇದು ನೀರು ಬಿಡುತ್ತೆ. ಅಷ್ಟರೊಳಗಡೆ ನಾವು ಪಕ್ಕದಲ್ಲಿ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ಗೆ ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಅದಕ್ಕೆ ಒಂದೆರಡು ಇಂಚು ಚಕ್ಕೆ, ಹಾಗೆ ಒಂದು 4 ಲವಂಗ, ಒಂದು ಸ್ಟಾರ್ ಹೂವು, 2 ಏಲಕ್ಕಿ, ಒಂದು ಮರಾಠಿ ಮೊಗ್ಗು, 1/4 ಟೇಬಲ್ ಸ್ಪೂನ್ ಕಾಳುಮೆಣಸು, ಹಾಗೆ ಅರ್ಧ ಟೇಬಲ್ ಸ್ಪೂನ್ ಸೋಂಪು, ಇದೆಲ್ಲದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಫ್ರೈ ಆದ ನಂತರ ನಾನು 2 ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡು ಒಂದು ಅರ್ಧ ಇಂಚು ಶುಂಠಿನ ಹಾಕಿ ಇದನ್ನು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು. ನೆನಪಿರಲಿ, ಹೈ ಫ್ಲೇಮು ಮೀಡಿಯಮ್ ಫ್ಲೇಮ್ ಮಾಡಬಾರ್ದು. ತುಂಬ ಪೇಷನ್ಸಲ್ಲಿ ಲೋ ಫ್ಲೇಮಲ್ಲಿ ಇದಿಷ್ಟನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಎಷ್ಟು ಚೆನ್ನಾಗಿ ನೀವು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ತೀರೋ ಅಷ್ಟು ನಿಮಗೆ ಮಸಾಲೆ ಘಮ ಬರುತ್ತೆ. ಈಗ ನಾನಿವಾಗ ಇದಕ್ಕೊಂದು 10 ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಇದು ನಮ್ಮಲ್ಲೇ ಬೆಳೆದಿದ್ದು ಹಸಿಮೆಣಸಿನ್ಕಾಯಿ, ಇದು ಖಾರ ಇಲ್ಲ, ಹಾಗಾಗಿ ನಾನು 10 ಸೇರಿಸ್ಕೊಂಡಿದ್ದೀನಿ. ನೀವು ಖಾರ ಇತ್ತು ಅಂದರೆ ನೋಡಿ ತಗೊಳ್ಳಿ. ಹಾಗೆ ಒಂದು 3 ಬ್ಯಾಡಿಗೆ ಮೆಣಸು, ಒಂದೆರಡು ಗುಂಟೂರು ಮೆಣಸು, ಇದ್ರ ಜೊತೆಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಗಸಗಸೆ, ಇದಿಷ್ಟನ್ನು ಹಾಕಿ ಲೋ ಫ್ಲೇಮಲ್ಲಿ ಮತ್ತೆ ಫ್ರೈ ಮಾಡ್ಕೋಣ. ಇದಾದ ನಂತರ ನಾನು ಇವಾಗ ಇದಕ್ಕೆ ಈರುಳ್ಳಿನ ಹಾಕೋತಾ ಇದ್ದೀನಿ. 2 ಮೀಡಿಯಮ್ ಸೈಜ್ ಈರುಳ್ಳಿನ ತಗೊಂಡಿದ್ದೆ, ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ನಾನು ಈರುಳ್ಳಿ ಹಾಕೋಕ್ಕಿಂತ ಮುಂಚೆನೇ ಧನಿಯಾನ ಇದಕ್ಕೆ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕಿತ್ತು, ನನಗೆ ಸ್ಕಿಪ್ ಆಯಿತು. ಹಾಗಾಗಿ ಇವಾಗ ನಾನು ಧನಿಯಾನ ಸೇರಿಸ್ಕೊತಾ ಇದ್ದೀನಿ. ಒಂದು 3ರಿಂದ 4 ಟೀ ಸ್ಪೂನಷ್ಟು ಧನಿಯಾನ ತಗೊಂಡು ಅಥವಾ ಕೊತ್ತಂಬರಿ ಕಾಳನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಇದನ್ನು ಕೂಡ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೋಣ. Chicken Sambar ಅಂತ ಅಂದರೆ ಧನ್ಯಾ ಅಥವಾ ಕೊತ್ತಂಬರಿ ಕಾಳು ಏನು ಹೇಳ್ತೀವಿ ಅದು ಸ್ವಲ್ಪ ಜಾಸ್ತಿನೇ ಬೇಕು. ಇನ್ನು ನೀವು ಮಟನ್ ಸಾರೆಲ್ಲ ಮಾಡೋದಾದರೆ ಬೆಳ್ಳುಳ್ಳಿ ಜಾಸ್ತಿ ಹಾಕಬೇಕು.
ಅದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಈಗ ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಸೇರಿಸ್ಕೊಂಡು ಸ್ವಲ್ಪ ಅದನ್ನು ಕೂಡ ಫ್ರೈ ಮಾಡ್ಕೋತೀನಿ. ಅದೊಂಚೂರು ಫ್ರೈ ಆದಮೇಲೆ ಇವಾಗ ಅರ್ಧ ಹೋಳಿಗಿಂತ ಕಡಿಮೆ ತೆಂಗಿನಕಾಯನ್ನು ಇದಕ್ಕೆ ಸೇರಿಸ್ಕೊಂಡು ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಒಂದು ಅರ್ಧ ಮುಷ್ಟಿಯಷ್ಟು ಅಥವಾ ಅರ್ಧ ಕಟ್ಟು ಪುದೀನ ಹಾಗೆ ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ. ಅಂದರೆ ಅದು ಬಾಡಬೇಕು, ಅಲ್ಲಿ ತನಕ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. Chicken Sambar ಬೇಗನೆ ರೆಡಿ ಆಗುತ್ತೆ. ಆದರೆ ಈ ಮಸಾಲೆನೆಲ್ಲ ಫ್ರೈ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಪೇಷನ್ಸ್ ಇರಬೇಕು. ಬೇಗ ಆಗಲಿ ಅಂತ ಹೈ ಫ್ಲೇಮೆಲ್ಲ ಮಾಡ್ಕೊಬಿಟ್ರೆ ಮಸಾಲೆ ಸೀದೋಯ್ತು ಅಂತ ಅಂದರೆ ನಿಮಗೆ ಚಿಕನ್ ಸಾರು ಅಷ್ಟು ಘಮ ಕೊಡೋದಿಲ್ಲ. ಲೋ ಫ್ಲೇಮಲ್ಲಿಟ್ಟು ಇದನ್ನೆಲ್ಲ ಏನು ಫ್ರೈ ಮಾಡ್ಕೋತೀವಿ ಅದ್ರ ಮೇಲೆ Chicken Sambar ಇರುತ್ತೆ. ಹಳ್ಳಿನಲ್ಲಿದ್ದೀರಾ, ಹಳ್ಳಿನಲ್ಲಿ ಗಡಿಗೆನಲ್ಲಿ ಮಾಡ್ಬೋದಿತ್ತಲ್ಲ ಅಂತ ಕೇಳ್ಬೋದು ನೀವು. ಗಡಿಗೆನಲ್ಲಿ ಒಂದು ಟೈಮ್ ನಾನು ಮಾಡಿದ್ದೀನಿ, ಮಾಡಿ ಕೂಡ ತೋರಿಸಿದ್ದೀನಿ. ಇದು ನಾನು ಕುಕ್ಕರ್ನಲ್ಲಿ ಬೇಗ ಮಾಡೋಣ ಅಂತ ಹೇಳಿ ಕುಕ್ಕರ್ಗೆ ಹಾಕಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಆ ಮಸಾಲೆ ಎಲ್ಲ ತಣದ ಮೇಲೆ ಈಗ ನೀವು ಒಂದು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ರುಬ್ಕೊಬರ್ಬೇಕು. ಆದರೆ ಇದು ಪೂರ್ತಿ ತಣದ ಮೇಲೆ ರುಬ್ಕೊಬನ್ನಿ. ಈಗ ನಾನು ತುಂಬ ನೀರು ಆ್ಯಡ್ ಮಾಡಲಿಲ್ಲ, ಮಸಾಲೆ ಎಲ್ಲ ರುಬ್ಕೊಬಂದಿದ್ದೀನಿ, ಸ್ವಲ್ಪ ಗಟ್ಟಿಯಾಗೆ ರುಬ್ಬಿದ್ದೀನಿ. ಚಿಕನ್ ಸಾಂಬಾರಿಗೆ ಫುಲ್ ನೈಸ್ ಪೌಡ್ರು ಮಾಡಲ್ಲ ನಾವು, ಸ್ವಲ್ಪ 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 ತರಿ ತರಿ ಇರಬೇಕು. ಆವಾಗ ಚಿಕನ್ ಸಾರು ತಿನ್ನಲಿಕ್ಕೆ ಚೆನ್ನಾಗಾಗೋದು. ಇನ್ನು ಮೀನು ಸಾರೆಲ್ಲ ಮಾಡಬೇಕಂದ್ರೆ ಫುಲ್ ನೈಸ್ ಪೇಸ್ಟ್ ಆಗಬೇಕು ಖಾರ. ನೋಡಿ ಎಷ್ಟು ನೀರು ಬೇಕು ನಿಮಗೆ ಅಷ್ಟನ್ನು ಆ್ಯಡ್ ಮಾಡ್ಕೋಬೋದು. ಅದಕ್ಕೆ ಮೊದಲು ನೀವು ಒಂದು ಅರ್ಧ ಟೀ ಸ್ಪೂನಷ್ಟು ಚಿಕನ್ ಮಸಾಲ ಪೌಡರ್ನ ಸೇರಿಸ್ಕೊಂಡು ನೀರಿನ ಕನ್ಸಿಸ್ಟೆನ್ಸಿ ನೋಡಿ ನೀವು ಹಾಕ್ಕೊಳ್ಳಿ. ರೊಟ್ಟಿ ಚಪಾತಿಗೆಲ್ಲ ತಿನ್ನೋದಾದರೆ ನೀವು ಸ್ವಲ್ಪ ಗ್ರೇವಿ ಟೈಪಲ್ಲೇ ಇರಬೇಕು. ಬಟ್ ನಾನಿವತ್ತು ಕೊಟ್ಟೆ ಕಡುಬಿಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತೆಳು ಮಾಡ್ಕೋತಾ ಇದ್ದೀನಿ, ತುಂಬ ಗಟ್ಟಿ ಮಾಡ್ತಾ ಇಲ್ಲ. ಇದಕ್ಕೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಬೇಕಾದರೆ ಹಿಂಡ್ಕೊಂಡು ಲಿಡ್ ಕ್ಲೋಸ್ ಮಾಡಿ ವಿಷಲ್ ಹಾಕಿ ಒಂದು ವಿಷಲ್ ಕೂಗ್ಸಿದ್ರೆ Chicken Sambar ಫೈನಲಿ ರೆಡಿ ಆಗುತ್ತೆ. ಕೊಟ್ಟೆ ಕಡುಬು, ಆಹಾ, ಈ ಮಲೆನಾಡಿನ ಕೊಟ್ಟೆ ಕಡುಬು ಎಷ್ಟು ಫೇಮಸ್ ಆದರೆ ನೀವು ಯಾರ ಮನೆಗಾದರೂ ತಗೊಂಡೋಗಿ ಕೊಟ್ಟೆ ಕಡುಬಿದೆ ಬೇಕಾ ಅಂತಂದರೆ ಯಾರೂ ಬೇಡ ಅನ್ನಲ್ಲ, ಅಷ್ಟು ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಈ ರೆಸಿಪಿನ ನಾನು ನನ್ನ ನೆಕ್ಸ್ಟ್ ರೆಸಿಪಿ ಬ್ಲಾಗಲ್ಲಿ ಹಾಕ್ತೀನಿ, ಖಂಡಿತವಾಗ್ಲೂ ತಪ್ಪದೇ ಚೆಕ್ ಮಾಡಿ. ಇದನ್ನು ಅಳತೆ ಪ್ರಕಾರ ಹೇಳೋದು ಸ್ವಲ್ಪ ಕಷ್ಟನೇ ಆಗುತ್ತೆ, ಹದ ನೋಡಿ ಈ ಕೊಟ್ಟೆ ಕಡುಬನ್ನ ಮಾಡಬೇಕಾಗತ್ತೆ.
ನೋಡಿ, Chicken Sambar ಇಲ್ಲಿ ರೆಡಿಯಾಗಿದೆ. ಈಗ ಈ ಕೊಟ್ಟೆ ಕಡುಬಿಗೆ ಚಿಕನ್ ಸಾಂಬಾರನ್ನ ಹಾಕ್ಕೊಂಡು ಸವಿತಾ ಇದ್ದರೆ ಆಹಾಹಾ, ಎಂಥ ಒಳ್ಳೆ ಬ್ರೇಕ್ಫಾಸ್ಟ್ ಅಥವಾ ಎಂಥ ಒಳ್ಳೆ ರೆಸಿಪಿ ಗೊತ್ತಾ. ಮಲೆನಾಡಿನ ಕೊಟ್ಟೆ ಕಡುಬು Chicken Sambar ತಿನ್ನಬೇಕು ಅಂದರೆ ಖಂಡಿತವಾಗ್ಲೂ ನಮ್ಮ ಮಲೆನಾಡಿಗೆ ಬರಬೇಕು ನೀವು. ಹಳೆ ಟ್ರೆಡಿಷನಲ್ ಫುಡ್ ಮಲೆನಾಡಿನ ಕೊಟ್ಟೆ ಕಡುಬು ಜೊತೆಗೆ ಕೋಳಿ ಸಾರು ಸವಿಯಲು ಸಿದ್ಧ.